ನೋಡ್ರಿ ಕ್ಯಾಂಟ್ರ್ ಹೆಂಗಾಗೈತೆ, ಆಕ್ಸಿಡೆಂಟ್ ಫುಲ್ಲು ನಜ್ಗುಜ್ಜಾಗೈತೆ ನೋಡಿ. ಒಂದ್ ಸೈಡ್ ಏನು ಉಳ್ದಿಲ್ಲ, ಫುಲ್ಲು ಒಂದ್ ಸೈಡ್ ಜಕ್ಕಮ್ ಆಗ್ಬಿಟ್ಟೈತೆ. ಆದ್ರೆ ಏನು ಯಾರಿಗೇನು ತೊಂದರೆ ಆಗಿಲ್ಲ, ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ ಅಷ್ಟೇ. ಆ ಟಿಪ್ಪರ್ ಮುಂದೆ ಇದೆ, ಆ ಟಿಪ್ಪರ್ ಹೊಡೆದಿರೋ ಕಾರಣಕ್ಕೆ ಒಂದ್ ಸೈಡ್ ಫುಲ್ಲು ಜಕ್ಕಮ್ ಆಗ್ಬಿಟ್ಟೈತೆ ಕ್ಯಾಂಟ್ರು. ನೋಡಿ ಹೆಂಗಾಗಿದೆ, ಒಂದ್ ಸೈಡ್ ಫುಲ್ಲು ಡ್ಯಾಮೇಜ್ ಜಕ್ಕಮ್ ಆಗ್ಬಿಟ್ಟೈತೆ. ಟಿಪ್ಪರ್ ಡ್ಯಾಮೇಜ್ ಆಗಿ ಶಿಫ್ಟ್ ಮಾಡಿದ್ರು ಈಗ ತಾನೇ. ಎಲ್ಲ ಡ್ಯಾಮೇಜ್ ಆಗೈತೆ. ಈಗ ಆಲ್ ಓವರ್ ತೋರಿಸ್ತೀನಿ ತಡ್ರಿ, ಹಂಗೆ ಇರ್ರಿ. ನೋಡ್ರಿ ಇದೆ ಇಷ್ಟೇ, ಇದಕ್ಕೆ ಜಾಸ್ತಿ ಇದಾಗಿಲ್ಲ, ಸ್ವಲ್ಪ ಆಗಿರೋದ್ರಿಂದ ಹಂಗಾಗೈತೆ ಅಷ್ಟೇ. ಇದಾಗಿರೋದು ದಾಬಸ್ಪೇಟೆ ಟು ಹೊಸಕೋಟೆ ರೋಡಲ್ಲಿ ದೊಡ್ಡಬಳ್ಳಾಪುರ ರಿಂಗ್ ರೋಡ್ನಲ್ಲಿ. ದೊಡ್ಡಬಳ್ಳಾಪುರ ರಿಂಗ್ ರೋಡ್, ದೊಡ್ಡಬಳ್ಳಾಪುರ ರಿಂಗ್ ರೋಡಲ್ಲಿ ಆಗಿರುವಂತ ಘಟನೆ ಇದು. ನೋಡಿ ಹೆಂಗಾಗಿದೆ. ಆಕ್ಸಿಡೆಂಟ್ ಆಗೈತೆ, ತೋರಿಸ್ತೀನಿ. ರಾತ್ರಿ ಅಪ್ಸೆಟ್ ಆಗೈತೆ ಒಂದು ಲಾರಿ ಸಿಮೆಂಟಿನ ಲೋಡಿಂದು. ಅಲ್ಲಿ ಹಿಂದೆ ತೋರಿಸ್ದಂಗೆ ಒಂದು ಕ್ಯಾಂಟ್ರು ಮತ್ತು ಟಿಪ್ಪರು. ಕ್ಯಾಂಟ್ರು ಫುಲ್ಲು ಒಂದು ಸೈಡು ಜಕ್ಕಮ್ಮಾಗಿತ್ತು. ಇಲ್ಲಿ ಸಿಮೆಂಟು ಫುಲ್ಲು ಸಿಮೆಂಟ್ ಗಾಡಿ ಟ್ಯಾಂಕರು ಅಪ್ಸೈಡ್ ಆಗಿಬಿಟ್ಟಿದೆ. ಹಂಗೆ ನೋಡಿ ನೋಡಿ ತೋರಿಸ್ತೀನಿ.
ನೋಡಿ, ಫುಲ್ಲು ಅಪ್ಸೈಡ್ ಆಗಿಬಿಟ್ಟಿದೆ. ಸರ್ವಿಸ್ ರೋಡಲ್ಲಿ ಅಡ್ಡ ಅಡ್ಡ ಬಿದ್ದುಬಿಟ್ಟೈತೆ ನೋಡಿ. ಸರ್ವಿಸ್ ರೋಡಲ್ಲಿ ಫುಲ್ಲು ಅಡ್ಡ ಬಿದ್ದಿದೆ. ಫುಲ್ಲು ತೋರಿಸ್ಬೇಕು ಅಂದರೆ ಇಲ್ಲಿ ಹೈವೇ ಇದು ನಿಲ್ಸಂಗಿಲ್ಲ. ಓಕೆ ಬಾಯ್, ಸೈಡ್ಗೆ ಹಾಕ್ಬಿಟ್ಟು ಬೇಕಾದರೆ ತೋರಿಸ್ತೀನಿ. Okay bye.